ಕಾಡಾನೆ ಬೀಟಮ್ಮ ಗ್ಯಾಂಗ್ ಹಾವಳಿಯಿಂದ ಹಾನಿಗೊಳಗಾಗಿರುವ ಪ್ರದೇಶಗಳಿಗೆ ಚಿಕ್ಕಮಗಳೂರು ಶಾಸಕ ಎಚ್ಡಿ ತಮ್ಮಯ್ಯ ಭೇಟಿ ನೀಡಿದ್ರು. ಮೂಕ್ತಿಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ದುಂಬಗೆರೆ, ಎಂಎಂಡಿ ಹಳ್ಳಿಗಳಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳೀಯ ಗ್ರಾಮಗಳ ಮುಖಂಡರ ಜೊತೆಗೆ ಪ್ರವಾಸ ಕೈಗೊಂಡ ಅವರು ರೈತರ ಬೆಳೆಗಳ ಹಾನಿಗೆ ಹೆಚ್ಚುವರಿ ಪರಿಹಾರ ಕೊಡುವಂತೆ ಹಾಗೂ ಶೀಘ್ರ ಆನೆಗಳನ್ನು ಡ್ರೈವ್ ಮಾಡುವಂತೆ ಸೂಚನೆ ನೀಡಿದರು. ಇದೇ ವೇಳೆ ಕಾಡಾನೆಗಳು ಬೀಡು ಬಿಟ್ಟಿರುವ ಪ್ರದೇಶಗಳ ಸುತ್ತಮುತ್ತ ಇರುವ ಗ್ರಾಮಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುತ್ತಿರುವುದಕ್ಕೆ ಶಾಸಕ ಎಚ್ಡಿ ತಮ್ಮಯ್ಯ ಮೆಸ್ಕಾಂ ಅಧಿಕಾರಿಗಳನ್ನ ಮೊಬೈಲ್ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡರು. ಆನೆ ಹಾವಳಿಗೆ ಶಾಶ್ವತ ಪರಿಹಾರಕ್ಕೆ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು ಸಭೆ ನಡೆಸಿದ್ದು ಗಂಭೀರ ಚರ್ಚೆಯಾಗಿದೆ. ಬೆಳೆ ಹಾನಿಯಿಂದ ಬೆಳೆ ಹಾನಿಯಾದವರಿಗೆ ಬೆಳಗಾವಿ ಅಧಿವೇಶನದಲ್ಲಿ ಮತ್ತೆ ಅರಣ್ಯ ಸಚಿವರ ಜೊತೆಯಲ್ಲಿ ಸಭೆ ನಡೆಸಿ ಪರಿಹಾರ ಕೊಡಿಸ್ತೀನಿ ಎಂದು ಭರವಸೆ ನೀಡಿದರು.
ನೀವು ಅಲ್ಲಿ ಕಾಯೋದು ಬಿಡಿ, ಅವು ಫ್ರೀ ಬಿಡಿ, ಎಲ್ಲರೂ ಹೋಗಲಿ ಅವು. ಅದು ಹೇಗೆ ನಿಮಗೆ ಸಿಟಿ ಲಿಮಿಟ್ ಬರುತ್ತೆ, ನಿಮಗೆ ಪ್ರೆಷರ್ ಜಾಸ್ತಿ ಆಗುತ್ತೆ, ನೀವು ಅಲರ್ಟ್ ಆಗ್ತೀರ ಅಂದರೆ ರೈತರು ಇಲ್ಲಿ ಏನು ಹಾಕಿದ್ದಾರೆ ನೋಡಿ. ACF ಅವರೇ ಮೊನ್ನೆ ನಮ್ಮ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ತೋರಿಸಿದ್ದೀನಿ ನೋಡಿ ಏನು ಮಾಡಿದ್ದಾರೆ ಅವ್ರ ಹತ್ರ ಕೇಳಿ, ನನ್ನ ಹತ್ರ ಕೇಳಬೇಡಿ.
ಬಂದಿದ್ರು ಅಲ್ಲಿ ಅಲ್ಲಿ ಏನು ಏನು ಉಳಿದಿಲ್ಲ ಅಲ್ಲಿ ಆ ಜಾಗದಲ್ಲಿ.
ಒಬ್ಬರು ಮಾತಾಡ್ತಾರೆ, ಒಬ್ಬರು ಮಾತಾಡ್ತಾರೆ.
ಕನಿಷ್ಠ ನನಗೆ 3 ಲಕ್ಷ ರೂಪಾಯಿ ಮೇಲೆ ಲಾಸ್ ಆಗಿದೆ. ನಂದರೆ ಶುಂಠಿ ಅವೇನು ತಿನ್ನೋದೇನಲ್ಲ, ಹೋಗೋದು ಬರೋದು ಕಾರಿಡಾರ್ ತುಣ್ದು ಹಾಕಿರೋದು, ಪೈಪನ್ನು ತುಂಡು ಮಾಡಿ ತಗೊಂಡೆ ಕೆರೆ ಬಿಸಾಕಿದೆ, ಕೇಳಿದ್ರೆ ತೋರಿಸಿದ್ದೀನಿ ನಾನು.
ಪೈಪ್ ರಾಶಿ ಇದೆಯಲ್ಲ, ರಾಶಿ ಮುರಿದು ಹಾಕಿದ್ದಾರೆ.
ಅದು ಯೂಸಿಗೆ ಬರಲ್ಲ, ಆ ರೀತಿ ಮಾಡಾಕಿದೆ. ನೀವು.
ನಮಸ್ಕಾರ, ನಮಸ್ತೆ. ಯಾಕ್ರಿ ಇಲ್ಲಿ MMD ಹಳ್ಳಿ, ದುಮ್ಗೆರೆ ಮತ್ತು ದಮದಳ್ಳಿ, ಕದ್ರಿಂಬಿದ್ರಿ ಕರೆಂಟ್ ತೆಗಿತೀರ?
ಕದ್ರಿ ಮಿದ್ರಿ
ಆನೆಗಳಿದ್ರೆ ಆನೆಗಳನ್ನ ಓಡ್ಸೋಕೆ ಅರಣ್ಯ ಇಲಾಖೆಯವ್ರು ಅವ್ರು, ನಾನು ಇಲ್ಲೇ ಇದ್ದೀವಿ ಊರಲ್ಲಿ, ಇಡೀ ಗ್ರಾಮದವರೆಲ್ಲ ಇಲ್ಲೇ ಇದ್ದಾರೆ. ಆನೆಗಳು ಓಡ್ಸೋಕೆ ಅರಣ್ಯ ಇಲಾಖೆಯವ್ರು ಅವ್ರು ಏನು ಬೇಕು ಪ್ಲಾನ್ ಮಾಡ್ತಾರೆ, ನೀವು ಕರೆಂಟ್ ಯಾಕೆ ತೆಗಿತೀರಾ?
ಎಲ್ಲೆಲ್ಲಿ ಡೌನ್ ಇದೆ ಅದನ್ನ ಕರೆಕ್ಟಾಗಿ ಕೇಳಿ.
2 ದಿನನಾಗಲಿ ನೋಡಿ, ಇವು ಈಗ ಹೇಳ್ತಾ ಇದ್ದೀನಿ, ಇವತ್ತಿಂದ ನೀವು ಯಾವ ಕಾರಣಕ್ಕೂ ಈ ಏರಿಯಾದಲ್ಲಿ ಕರೆಂಟ್ ತೆಗಿಕೂಡ್ದು. ಅರಣ್ಯ ಆನೆಗಳು ಓಡ್ಸೋಕೆ ಏನು ಬೇಕು ಪ್ಲಾನ್ನ ಅವ್ರು ಅರಣ್ಯ ಇಲಾಖೆಯವ್ರು ಮಾಡ್ತಾರೆ.
ಮೋಟ್ರ್ ಲೈನ್ ಎಲ್ಲ ಡಿಸ್ಕನೆಕ್ಟ್ ಮಾಡ್ಯಾರೆ.
ನೀವು ಮೋಟ್ರ್ ಲೈನ್ ಡಿಸ್ಕನೆಕ್ಟ್ ಮಾಡೋದು, ಮನೆ ಕರೆಂಟ್ ತೆಗೆಯೋದು ಅವೆಲ್ಲ ಮಾಡಿಕೊಡ್ದು.
ಮಾಡ್ಯಾರೆ.
ಆ ಲೈನ್ ಸ್ವಲ್ಪ
ನಮಗೆ ಬೆಳಗ್ಗೆ ನೀರಿಲ್ಲ, 1 ದಿನ ಬೆಳಗ್ಗೆ
ಹಾಂ,
ಲೈನ್ ಹೈಟ್ ಮಾಡಕ್ಕೆ ಹೇಳಿ ಸರ್.
ಡೌನ್ ಇದಾವಲ್ಲ.
ಡೌನ್ ಇರೋವನ್ನೆಲ್ಲ ಸ್ವಲ್ಪ
ಆಮೇಲೆ ನಿಮ್ಮ JE ಲೈನ್ ಮ್ಯಾನಿಗೆ ಮುಳುಗಿ ಬಿಟ್ಟು ಎಲ್ಲೆಲ್ಲಿ ಇವು ಲೈನು ಜಗ್ಗಿದಾವಲ್ವಾ ಅವನ್ನೆಲ್ಲ ಟೈಟ್ ಮಾಡಿ ಹೈಟ್ ಮಾಡಿಸ್ರಿ.
down ಎಲ್ಲೆಲ್ಲಿ
ಈಗ ಇಲ್ಲೇ ಕಾಣ್ತಾ ಇದೆ, ನಾನೇ ನೋಡ್ತಾ ಇದ್ದೀನಿ.
ಇಲ್ಲ, ಇಲ್ಲಿ ಮುಂದೆ ಹೋಗೋಣ, ತೋರಿಸ್ತೀನಿ,
ಇಲ್ಲೆಲ್ಲ ಮುಂದೆ ಬನ್ನಿ.
ಮುಂದೆ ಹೋದ್ರೆ ಗೊತ್ತಾಗುತ್ತೆ.
ಆಯಿತಾ?
ಮುಂದೆ ತೋರಿಸ್ತೀನಿ ಬನ್ನಿ ಎಷ್ಟು ಕೆಳಗಿದೆ ಅಂತೇಳಿ.
ಇದು ತುರ್ತು ಇಮಿಡಿಯೇಟ್ ಅಟೆಂಡ್ ಮಾಡಬೇಕು.
ಈಗಲೇ ಬರೋಕ್ಕೆ ಕೇಳಿ ಅಣ್ಣ, ಅಲ್ಲಿ ನೋಡಲಿ, ನೋಡಲಿ ಒಂದ್ಸರಿ.
ಇವತ್ತು ಮತ್ತು ಶನಿವಾರ ಭಾನುವಾರ ನಂಗಿಲ್ಲ, ಬಂದು ನಿಮ್ಮ JE ಕರ್ಕೊಂಬಂದು ಇವಾಗಲೇ ನೋಡ್ಕೊಂಬಂದು ಹೇಳ್ಬೇಕು. ಇವತ್ತೆ ರಜಾ ಅಂತ ಆರಾಮಾಗಿರಂಗಿಲ್ಲ, ಈಗ ಕಳಿಸ್ರಿ ಇಮಿಡಿಯೇಟ್. ಎಲ್ಲ ಇಲಾಖೆಯವರು ಇದ್ದಾರೆ, ನಿಮ್ಮೊಬ್ರಿಗೆ ಹೇಳೋದು ಮರ್ತಿದ್ವಿ ನಾವು ಅಷ್ಟೇ. ಸೀರಿಯಸ್ ಆಗಿ ಮಾಡಬೇಕು. ಮತ್ತಿಲ್ಲಿ ಯಾರೋ ಊರವ್ರು ನನಗೆ ನಾಳೆ ಕರೆಂಟ್ ತೆಗ್ದಿದ್ದಾರಣ್ಣ ಅಂತ ಯಾರೋ ಫೋನ್ ಮಾಡಿಕೊಡ್ದು. ಓಕೆ, ಯಾರು ತೆಗೆದ್ರೆ ನಂಗೆ ಫೋನ್ ಮಾಡಿರಿ. ಆನೆಗಳು ಈ ಕಡೆ ಬರ್ದಂಗೆ. ಆದರೆ ನಾವು ಈಗಾಗಲೇ ಕಳೆದ ವರ್ಷ ಇದೇ ಚಿಕ್ಕಮಗಳೂರು ತಾಲೂಕಿನಲ್ಲೇ ಮೂಡಿಗೆರೆ ಕ್ಷೇತ್ರದಲ್ಲಿ ಒಬ್ಬರು ಕಾರ್ಮಿಕರು ಸತ್ತೋದ್ರು, ಒಬ್ಬರು ಎಲಿಫೆಂಟ್ ಸ್ಕ್ವಾಡ್ನವರು ಒಬ್ಬರು ಇದು ಆನೆ ಓಡ್ಸೋಕೆ ಹೋಗಿ ಸತ್ತೋದ್ರು ಮೂಡಿಗೆರೆ ಹತ್ರ. ಸೊ ಇದು ಶಾಶ್ವತ ಆಗಬೇಕು ಅಂತೇಳಿ ಕಳೆದ ಬಾರಿ ನಾವು ಅರಣ್ಯ ಇಲಾಖೆ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವ್ರ ನೇತೃತ್ವದಲ್ಲಿ, ನಮ್ಮ ಉಸ್ತುವಾರಿ ಸಚಿವರು ಜಾರ್ಜ್ ಅವ್ರ ನೇತೃತ್ವದಲ್ಲಿ, ಕಂದಾಯ ಸಚಿವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿದ್ವಿ. ನಮ್ಮ ಜಿಲ್ಲೆಯೆಲ್ಲ MLAಗಳು ಸೇರ್ಕೊಂಡಿದ್ವಿ, ಚುನಾಯಿತ ಪ್ರತಿನಿಧಿಗಳು. ಆಗ ಗೊತ್ತಾಗಿದ್ದು ನಮಗೆ ವಿಷಯ, ಶಾಶ್ವತ ಪರಿಹಾರ ಮಾಡೋಕ್ಕೆ ಏನು ತೊಂದರೆ ಇದೆ ಅಂತ. ಇಡೀ ರಾಜ್ಯದಲ್ಲೇ, ಇಡೀ ದೇಶದಲ್ಲಿರ್ತಕ್ಕಂಥ ಆನೆಗಳ ಸಂಖ್ಯೆ ಒಂದು ಕಡೆ ಆದರೆ, ನಮ್ಮ ರಾಜ್ಯದಲ್ಲಿರೋ ಅಂಥ 6,650 ಆನೆಗಳೇ ಒಂದು ಸಂಖ್ಯೆ. ಆನೆಗಳ ಸಂತತಿ ಜಾಸ್ತಿ ಆಗ್ತಿದೆ. ಕಳೆದ ಬಾರಿ ಇಲ್ಲಿ ಬಂದಾಗ 4 ಮರಿ ಹಾಕಿತ್ತು ಆನೆ, ಈ ಬಾರಿ 4 ಮರಿ ಹಾಕಿದೆ. ಕೇವಲ ಒಂದು ವರ್ಷಕ್ಕೆ 8 ಆನೆ ಇಲ್ಲೇ ನಮ್ಮ ಕಣ್ಣೆದುರುಗಡೆನೇ ಜಾಸ್ತಿ ಆಯಿತು. ಇಲ್ಲಿ ಈ ರೀತಿ ಆನೆಗಳ ಸಂತತಿ ಜಾಸ್ತಿ ಆಗ್ತಿದೆ. ಅದನ್ನು ಆನೆ ಕಾರಿಡಾರ್ ಮಾಡಬೇಕು, ರೈಲ್ವೆ ಬ್ಯಾರಿಕೇಡ್ ಮಾಡಬೇಕು, ಕಾರಿಡಾರ್ ಮಾಡಬೇಕು ಅನ್ನೋದನ್ನು ಅವತ್ತು ಪ್ರಸ್ತಾಪ ಆಗಿದೆ. ಆಮೇಲೆ ಆನೆಗಳನ್ನು ಮುತ್ತೋಡಿ ಆ ಥರ ದೊಡ್ಡ ದೊಡ್ಡ ಭದ್ರಾ ಅಭಯಾರಣ್ಯಗಳಿಗೆ ಶಿಫ್ಟ್ ಮಾಡಬೇಕು ಅನ್ನೋದು ಚರ್ಚೆ ಆಗಿತ್ತು. ಆದರೆ ಈ ಬಾರಿ ಬಂದಿರತಕ್ಕಂಥ ಆನೆಗಳು ಒಂದು ನಮ್ಮ ರೈತರ ಬೆಳೆ ಹಾನಿ ಮಾಡಿರೋದು ಭಾಳ ನೋವಾಗಿದೆ. ಯಾಕೆಂದರೆ ವರ್ಷಕ್ಕೊಂದ್ಸಲಿ ಬೆಳೆಯುವಂಥ ಭತ್ತದ ಬೆಳೆ, ಅಡಿಕೆ ಬೆಳೆಯನ್ನು ನಾಶ ಮಾಡಿದ್ದಾವೆ. ಅದು ನಮಗೆ ಭಾಳ ನೋವಾಗಿದೆ. ಅದಕ್ಕೆ ಪರಿಹಾರ ಏನು ಕೊಡಬೇಕು, ಕೂಡಲೇ ಪರಿಹಾರ ಕೊಡಿಸೋ ಕೆಲಸನ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕರ್ಕೊಂಬಂದಿದ್ದೀನಿ, ಕೊಡಿಸ್ತೇನೆ. ಆದರೆ ಈ ಆನೆಗಳನ್ನು ಶಾಶ್ವತವಾಗಿ ಓಡಿಸ್ಲಿಲ್ಲ ಅಂತಂದರೆ ಇದು ನಮಗೆ ಭಾಳ ತೊಂದರೆ ಆಗ್ತದೆ. ಒಂದು ಪುಣ್ಯ ನಮ್ಮ ರೈತರದು, ಈ ಬಂದಿರೋ ಆನೆಗಳಲ್ಲಿ ಯಾವ ಮನುಷ್ಯರ ಮೇಲೆ ದಾಳಿ ಮಾಡ್ತಾಯಿಲ್ಲ, ಅವಕ್ಕೆ ಇನ್ನು ಮುಂದೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತಿರೋದು, ರಾಜ್ಯದಲ್ಲೂ ಮತ್ತೆ ನಾವೀಗ ಬೆಳಗಾಂ ಸೆಷನಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಅಲ್ಲೊಂದು ಸಭೆ ಮಾಡ್ತೀವಿ. ಕಳೆದ ಸಲಿನೂ ಬೆಳಗಾಂ ಸೆಷನಲ್ಲಿ ಪ್ರಸ್ತಾಪ ಮಾಡಿದ್ವಿ. ಈ ಪ್ರಸ್ತಾಪ ಮಾಡಿ ಅಲ್ಲೊಂದು ಸಭೆ ಮಾಡಿ ಯಾಕೆ ಆನೆಗಳು ಕಾಡು ಬಿಟ್ಟು ನಗರದ ಕಡೆ, ಹಳ್ಳಿಗಳ ಕಡೆ ಬರ್ತಾಯಿದ್ದಾವೆ ಅನ್ನೋದ್ರ ಬಗ್ಗೆ ಪರಿಹಾರ ಕಂಡುಹಿಡ್ಕೊಬೇಕು. ಅವು ಅಲ್ಲಿ ಬಿಟ್ಟು ಈ ಕಡೆಗೆ ಯಾಕೆ ಬರ್ತಾಯಿದ್ದಾವೆ ಅಂತ. ನಾನೇನು ಅರಣ್ಯ ಇಲಾಖೆಯವ್ರ ಥರ ಫಾರೆಸ್ಟ್ರಿ ಓದಿಲ್ಲ, ಆದರೆ ನಾನೊಬ್ಬ ರೈತರ ಮಗಾಗಿ ನನಗಿರೋ ಅನುಭವ, ಆ ಆನೆಗಳಿಗೆ ಅಲ್ಲಿ ಒಳ್ಳೆಯ ನೀರು, ಒಳ್ಳೆಯ ಅವಕ್ಕೆ ಆಹಾರ ಸಿಗ್ತಾಯಿಲ್ಲ. ಹಾಗಾಗಿ ಸುಲಭವಾಗಿ ನೀರು, ಸುಲಭವಾಗಿ ಆಹಾರ, ಕಬ್ಬು, ಬಾಳೆ, ಭತ್ತ ಸಿಗೋದು ನಗರ ಸಮೀಪ, ನಗರದ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಲ್ಲಿ ಈ ಗ್ರಾಮ ಪಂಚಾಯತ್ಗಳು ಸಿಗ್ತಿರೋದ್ರಿಂದ ಬರ್ತಾಯಿದ್ದಾವೆ. ಇನ್ನು ಫ್ಯೂಚರಲ್ಲಿ ನಾವು ಹೋದ ವರ್ಷ ಹೇಳಿದ್ದೀವಿ ನಿಮಗೆ ಏನಂತ, ಅಲ್ಲಿ ನೀವು ಕಾಡಲ್ಲೇ ಈ ಆನೆಗಳಿಗೆ ಬೇಕಾಗುವಂಥ ಆಹಾರಗಳನ್ನು ಬೆಳೆಸೋಂಥದ್ದು, ಆ ಆನೆಗಳಿಗೆ ಬೇಕಾಗುವಂಥ ನೀರನ್ನು ಅಲ್ಲೇ ಸಿಗುವಂಥದ್ದು. ಕಳೆದ ಸಲ ಬರಗಾಲ ಇತ್ತು, ಈ ಸಲ ಏನು ದೇವ್ರ ದಯದಿಂದ ಒಳ್ಳೆ ಮಳೆಗಾಲ ಇರೋದ್ರಿಂದ ನೀರಿಗೆ ಎಲ್ಲೂ ಕೊರತೆ ಆಗಿಲ್ಲ. ಅಲ್ಲೇ ಅವಕ್ಕೆ ನೀರಿಗೆ ವ್ಯವಸ್ಥೆ ಮಾಡಬೇಕು, ಆಹಾರದ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ತಗುಲ ಅಂತ ಎಷ್ಟೇ ಹಣನ ನೀವು ಪ್ರಸ್ತಾವನೆ ಕೊಟ್ಟರು ನಮ್ಮ ಸರ್ಕಾರ ಖಂಡಿತ ಕೊಡ್ತದೆ ಅನ್ನೋ ಒಂದು ಮಾತನ್ನು ಹೇಳಿ.
ಆಗಿರುವಂಥ ಒಂದು ಬೆಳೆ ನಾಶ, ಆಸ್ತಿ ನಷ್ಟ ಏನಾಗಿದೆ, ಅವಕ್ಕೆ ಸರ್ಕಾರದಿಂದ ದೊರೆಯುವಂಥ ಎಲ್ಲ ದಯಾತ್ಮಕ ಪರಿಹಾರವನ್ನು ಈ ಕೂಡಲೇ ವಹಿಸ್ಕೊಡ್ತೀವಿ. ಹೋದ ವರ್ಷ ಸುಮಾರಷ್ಟು ನಷ್ಟ ಆಗಿತ್ತು, ಅದನ್ನೆಲ್ಲ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಬಹುಶಃ ಒಂದು ಸ್ವಲ್ಪ ಅಷ್ಟೇ ಮೊತ್ತದ ಬಾಕಿ ಇದೆ. ಈಗ ಹಣ ಬಂದಂಗೆಲ್ಲ ಬಿಡುಗಡೆ ಕೊಡ್ತಾ ಇದ್ದೀವಿ. ಬಹುಶಃ ಇನ್ನು ಸ್ವಲ್ಪ ದಿವಸದಲ್ಲಿ ಹೋದ ವರ್ಷದ ಎಲ್ಲ ಬೆಳೆ ಪರಿಹಾರದ ಪ್ರಕರಣಗಳು ಮುಕ್ತಾಯ ಆಗ್ತವೆ. ಈಗ ಏನು ನಷ್ಟ ಆಗಿದೆ ಅವುಗಳಿಗೂ ಕೂಡ ನಾವು ಸ್ಪಾಟ್ ಮ್ಯಾನೇಜರೆಲ್ಲ ಮಾಡ್ತಾ ಇದ್ದೀವಿ. ಮಾಡಿ ಈಗಾಗಲೇ ಪ್ರೊಸೆಸಿಂಗಲ್ಲೈತೆ. ಆದಷ್ಟು ಬೇಗ ಅವ್ರಿಗೆಲ್ಲರಿಗೂ ಸ್ಯಾಂಕ್ಷನ್ ಮಾಡಿ ಹಣ ಬಂದ ಕೂಡಲೇ ಅವ್ರಿಗೆ ಹಣನ ಪಾವತಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಈ ಭಾಗಕ್ಕೆ ಹೊಸದಾಗಿ ಆನೆಗಳು ಏನು ಬರ್ತಾ ಇದ್ದಾವೆ, ಇವುಗಳು ಮುಂದೆ ಸಾರ್ವಜನಿಕರಿಗೆ ನಾವು ಸದ್ಯ ಕಾಡಾನೆ ಇರೋದ್ರ ಬಗ್ಗೆ, ಯಾವುದ್ರ ಮೂವ್ಮೆಂಟ್ ಅಂದರೆ ಅದು ಚಲನವಲನಗಳ ಬಗ್ಗೆ ನಾವು ತಿಳಿಸೋದು ನಮ್ಮದು ಪ್ರಮುಖ. ಅದು ಏನಂತಂದರೆ ಯಾವುದೇ ಕಾರಣಕ್ಕೂ ಒಂದು ಸಾವು ಸಂಭವಿಸಬಾರ್ದು ಅನ್ನೋದು ನಮ್ಮ ಪ್ರಿಯಾರಿಟಿ. ಬೆಳೆ ನಷ್ಟ ಆಗ್ತಿಲ್ಲ ಅಂತಲ್ಲ, ಆಗ್ತಾ ಇದೆ. ಆದರೂ ಕೂಡ ಯಾವುದೇ ಕಾರಣದಿಂದ ಸಾವು ನೋವು ಆಗಬಾರ್ದು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ದಿನದ 24 ತಾಸು ಕೂಡ ನಮ್ಮ ಸಿಬ್ಬಂದಿ, ETF ಸಿಬ್ಬಂದಿ ಮತ್ತು ಸ್ಥಳೀಯ ಸಿಬ್ಬಂದಿ ಇಬ್ಬರು ಕೂಡಿ ತಂಡಗಳ ಪರವಾಗಿ ರಚನೆ ಮಾಡಿಕೊಂಡು ನಾವು ಹಗಲು ರಾತ್ರಿ ಸ್ಥಳೀಯವಾಗಿ ಜನರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ದೂರದ ಪ್ರದೇಶದ ಜನರು ಕೂಡ ಈ ಭಾಗದಲ್ಲಿ ಯಾರು ಬರೋಂಥವ್ರು ಯಾರಾದರೂ ಇದ್ದರೂ ಕೂಡ ಅವರಿಗೆಲ್ಲ ನಾವು SMS ಮೂಲಕ ಮತ್ತು ವಾಟ್ಸಪ್ ಗ್ರೂಪ್ಗಳ ಮೂಲಕ ಮತ್ತು ಇದ್ರ ಏನು ಮೈಕಲ್ಲಿ ಅನೌನ್ಸ್ ಮಾಡೋ ಮೂಲಕ ಎಲ್ಲರಿಗೂ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ.
ಹಾನಿ ಜನಗಳು ಭಯಭೀತರಾಗಿದ್ದಾರೆ. ಜೊತೆಗೆ ನಾನು ಮೊದಲಿಂದನೂ ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾಯಿದ್ದೀನಿ, ಇವತ್ತು ಸಹ ಒತ್ತಾಯ ಮಾಡ್ತೀನಿ. ಬೆಳೆ ಹಾನಿ ಆದಷ್ಟು ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಮಾಡಿಕೊಡ್ಬೇಕು. ಯಾಕೆಂದರೆ ಇದಕ್ಕೆ ಉದಾಹರಣೆ ಆಗಿ ಏನು ಹೇಳಬೇಕು ಅಂದರೆ, ನಾನು ಈಗ ಒಬ್ಬ ಆಕ್ಸಿಡೆಂಟ್ ಆದ ಒಬ್ಬ ವ್ಯಕ್ತಿಗೆ ಕಾಲು ಕಟ್ಟಾಗಿದೆ, ಪೂರ್ತಿ ನಡೆಯೋಕ್ಕೆ ಬರೋಲ್ಲ ಅಂತ ಡಾಕ್ಟ್ರು ಹೇಳಲ್ಲ. ಯಾಕೆಂದರೆ ಅವ್ರು ಡಾಕ್ಟ್ರು ಅದಕ್ಕೆ ಅನ್ಫಿಟ್ ಆಗ್ತ, ನನಗೆ ಸರ್ಟಿಫಿಕೇಟ್ ಸರಿಯಾಗಿ ಸಿಗಲ್ಲ, ನಾನು ಅನ್ಫಿಟ್ ಇರ್ತೀನಿ ಅಂತ ಹೇಳಲ್ಲ. ಆ ರೀತಿ ಇವ್ರು ಭಯ ಪಡಬಾರ್ದು. ಇವ್ರು ಜಾಸ್ತಿ ಮ್ಯಾಕ್ಸಿಮಮ್ ಕೊಟ್ಟರೆ ಸರ್ಕಾರದಿಂದ ನೀವೇನು ಮಾಡ್ತಾಯಿದ್ದೀರಿ ಅಂತ ಇವರಿಗೆ ಏನಾದ್ರು ನಾಳೆ ತೊಂದರೆ ಆಗ್ಬೋದು ಅಂತ ಇವರು ರೈತರಿಗೆ ಇದರಿಂದ ಅನ್ಯಾಯ ಆಗಬಾರ್ದು. ಆದಷ್ಟು ಮ್ಯಾಕ್ಸಿಮಮ್ ಪರಿಹಾರನ ಮಾಡಿಕೊಡ್ಬೇಕು, ನನ್ನ ಅದೇ ಉದ್ದೇಶ. ಯಾಕೆಂದರೆ ನಾನಿಲ್ಲಿ ಸ್ಥಳೀಯ ಅಧ್ಯಕ್ಷ ಆಗಿರೋದ್ರಿಂದ ಬೆಳಗ್ಗೆ ಸಂಜೆ ಅನ್ನಲ್ಲ, ನನಗೆ ಫೋನ್ ಮಾಡ್ತಾರೆ ನಮ್ಮ ಗ್ರಾಮಸ್ಥರು. ಅದಕ್ಕೆ ನಾನು ನೀಟಾಗಿ ಸ್ಪಂದಿಸ್ತಾ ಇದ್ದೀನಿ. ಅವರು ಮಧ್ಯರಾತ್ರಿಯಲ್ಲಿ ಮಾಡಲಿ, ಬೆಳಗ್ಗೆ 6 ಗಂಟೆಗೆ ಮಾಡಲಿ, 4 ಗಂಟೆಗೆ ಮಾಡಲಿ, ನಾನು ಸ್ಪಂದಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ DF ಸಾಹೇಬ್ರ ಹತ್ರನೂ 2 ಸಾರಿ ರೈತ್ರನ್ನ ಕರ್ಕೊಂಡು ಹೋಗಿದ್ದೀನಿ. RF ಅವ್ರ ಹತ್ರನೂ ಕಾಂಟ್ಯಾಕ್ಟಲ್ಲಿದ್ದೀನಿ. ನಮ್ಮ ಗಾರ್ಡ್ ಇಲ್ಲಿ ಏನು ಇವರು ಫಾರೆಸ್ಟ್ ಇದ್ದಾರೆ, ಅವ್ರ ಹತ್ರ ನಾನು ನಿರಂತರವಾಗಿ ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ಆನೆಗಳು ಎಲ್ಲಿದೆ, ಏನು ಮಾಡ್ತಾಯಿದೆ, ಇವತ್ತೆಲ್ಲಿ ಬಂದಿದೆ, ನನ್ನ ಜನಗಳು ನನಗೆ ಕೇಳ್ತಾ ಇದ್ದಾರೆ, ನಾನು ಅವ್ರಿಗೆ ಆನ್ಸರ್ ಮಾಡಬೇಕು, ನನ್ನ ಸಂಪರ್ಕದಲ್ಲಿ ಇರಿ ಅಂತ ನಾನು ಈ ಥರ ಹೇಳ್ತಾ ಇದ್ದೀನಿ. ನಂದು ಒಂದು ಇದೇ ರಿಕ್ವೆಸ್ಟ್, ಇನ್ನೊಂದು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಂತ, ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪರಿಹಾರನ ಒದಗಿಸ್ಕೊಡ್ಬೇಕು.